ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಬಂದು ನಾನು ಮೊಟ್ಟೆ ಮತ್ತು ಜೊತೆಗೆ ಬ್ಲೆಡ್ಡು ಪಲ್ಯ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ನೋಡೋಣ ಬನ್ನಿ. ಇವಾಗ ಬಂದು ನಾನು ಸ್ವಲ್ಪ ನೀರನ್ನ ಇಟ್ಟಿದ್ದೀನಿ. ನೀರು ತುಂಬ ಬಿಸಿಯಾಗಿದೆ. ಬಿಸಿ ಆದಮೇಲೆ ನಾನು ಇದರ ಜೊತೆಗೆ ಬ್ಲೆಡ್ನ ಹಾಕ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನೀರು ಸ್ವಲ್ಪ ಕುದಿಯಲಿಕ್ಕೆ ಬಿಟ್ಟಿದೆ. ನೀರು ತುಂಬ ಕುದೀತಾ ಇದೆ. ಇವಾಗ ನಾನು ಅದ್ರ ಜೊತೆಗೆ ಬ್ಲೆಡ್ ಹಾಕ್ತಾಯಿದ್ದೀನಿ. ಇದು ಒಂದು 10ರಿಂದ 15 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಅದು ಎರಡೂ ಕಡೆ ತಿರುಗಿಸಿ ಅದು ಬೇಯಲಿಕ್ಕೆ ಬಿಡಬೇಕು. ಇದು ತುಂಬ ಆರೋಗ್ಯಕರವಾಗಿರೋಂಥದ್ದು. ಚಿಕ್ಕವರಿಂದ ದೊಡ್ಡೋರವರೆಗೂ ತಿನ್ಬೋದು, ಮಕ್ಕಳು, ಬಾಣ್ತಿರೋರ್ಗೂ ಕೊಡ್ಬೋದು. ಇದು ಬ್ಲಡ್ ಸಮಸ್ಯೆ ಇರೋರಿಗೆಲ್ಲ ಈ ರೀತಿ ಮಾಡಿ ತಿಂದ್ರಂತೂ ತುಂಬಾ ಆರೋಗ್ಯವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ಬರೀ ಗೊಜ್ಜು, ಗೋಟಿ ಗೊಜ್ಜಿಗೆಲ್ಲ ಹಾಕಿ ಮಾಡ್ತಾರೆ. ಆದರೆ ನಾನು ಇವತ್ತು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಬ್ಲೆಡ್ಡು ನೀಟಾಗಿ ಎರಡು ಕಡೆ ತಿರುಗಿಸಿ ಬೇಯಿಸಿದ್ದೀನಿ. ಇವಾಗ ಬೆಂದು ರೆಡಿಯಾಗಿದೆ. ಅದು ಸಪ್ರೇಟು, ನೀರು ಸಪ್ರೇಟು, ಬ್ಲೆಡ್ಡು ಸಪ್ರೇಟು ಬರ್ತಾಯಿದೆ. ಈಗ ಬ್ಲೆಡ್ ಮಾತ್ರ ನಾನು ಎತ್ತಿಟ್ಕೊತಾ ಇದ್ದೀನಿ. ಇದು ನೀರೇನು ಉಪಯೋಗ ಇಲ್ಲ, ಈ ನೀರು ನಾವು ಏನಕ್ಕೂ ಉಪಯೋಗಿಸಲ್ಲ, ಇದನ್ನು ಹೊರಗಡೆ ಹಾಕ್ತೀವಿ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಬ್ಲೆಡ್ಡು ನೀಟಾಗಿ ಬೆಂದ ತಕ್ಷಣ ಈ ರೀತಿ ಬನ್ ಥರ ಬರುತ್ತೆ. ಅದಾದಮೇಲೆ ನಾನು ಒಂದು ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿ ಕರಿಬೇವು, ಜೊತೆಗೆ ಒಂದು 2-3 ಹಸಿಮೆಣ್ಸಿಕಾಯಿನೂ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂತ ಅನಿಸಿದ್ರೆ ಒಂದು 5ರಿಂದ 6 ಹಾಕೋಬೋದು. ನಾನು ಒಂದು 3 ಹಾಕಿದ್ದೀನಿ. ಜೊತೆಗೆ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಒಂದು 3ರಿಂದ 4ನ್ನ ಕಟ್ ಮಾಡಿದ್ದೀನಿ. ನಿಮಗೆ ಬೇಕೆಂದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಈರುಳ್ಳಿದೇನು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಈ ರೀತಿ ಅದನ್ನು ಚೆನ್ನಾಗಿ ಹುರಿದಾದ ನಂತರ ಇದರಲ್ಲಿ ನಾನು ಒಂದು 5 ಮೊಟ್ಟೆನ ಒಡೆದು ಹಾಕ್ತಾಯಿದ್ದೀನಿ. ಇದು ಮೊಟ್ಟೆ ಜೊತೆಗೆ ಬ್ಲೆಡ್ ಹಾಕಿ ಪಲ್ಯ ಮಾಡಿದ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮಾಡದೇ ಇರೋರಂತೂ ಮಾಡಿ ನೋಡಿ, ತಿಂದು ನೋಡಿ. ತುಂಬ ಅಂದರೆ ತುಂಬ ಇನ್ನೊಂದು ಸಲ ಮಾಡಿ ನಾವು ತಿನ್ನಬೇಕು ಅನ್ನೋಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಇವಾಗ ಜೊತೆಗೆ ಮೊಟ್ಟೆ ಈರುಳ್ಳಿ ಜೊತೆಗೆ ಬ್ಲೆಡ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಬ್ಲೆಡ್ಡು ಬೆಂದಿರೋದನ್ನ ನಾವು ನೀಟಾಗಿ ಕಟ್ ಮಾಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಪುಡಿ ಮಾಡಾದಮೇಲೆ ಇದನ್ನು ಈ ರೀತಿ ಮೊಟ್ಟೆ ಜೊತೆಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ಕರೆಕ್ಟಾಗಿ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಅದು ಪೂರ್ತಿಯಾಗಿ ಪೂರ್ತಿಯಾಗಿ ನೋಡಿದ್ರೇ ಅರ್ಥ ಆಗೋದು. ನೀವು ಸ್ವಲ್ಪ ಸ್ಕಿಪ್ ಮಾಡಿ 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 ಓಡಿಸ್ಕೊಂಡು ನೋಡಿದ್ರಂತೂ ಅರ್ಥ ಆಗೋದಿಲ್ಲ. ಈ ರೀತಿ ನೋಡಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಇವಾಗ ಬಂದು ನಾನು ಸ್ವಲ್ಪ ಇದರಲ್ಲಿ ಬಂದು ನಾನು ಕಾಳು ಮೆಣಸಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ನೀವು ಕಾಯಿ ತುರಿ ಬೇಕಿದ್ರೆ ಹಾಕೊಳ್ಳಿ, ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ರೆಡಿ ಆಗಿದೆ. ನಾನು ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಪಲ್ಯನ. ನೀವು ಕೂಡ ಈ ರೀತಿ ಮಾಡಿ ತಿನ್ನಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ thank you, bye bye.